ಮುಂದ ಬಾಳಿಲ್ಲ ದೂರ ಐತಿ ಅಂತರಗ ಊರ, ನನ್ನ ಬೆಳೆಸೈತೆ ತಾಂಬ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ನನ್ನ ಬೆಟ್ಟೈತಿ ನೋಡ ಬಬಲೇಶ್ವರ. ನೀ ತೆಗಿಬ್ಯಾಡ ನೀ ತಕರಾರ, ಬೆಳತನ ನಿನ್ನ ಮುಂದ ಪೂರ. ಮುಂದ ಬಾಳಿಲ್ಲ ದೂರ ಐತಿ ಅಂತರಗ ಊರ, ನನ್ನ ಬೆಳೆಸೈತೆ ತಾಂಬ ಊರ. ಅಲ್ಲೇ ಕೂಚ ಬಡತಲೆ ಪಾಪ ಬಂದತಲೆ, ಕೂಚ ಬಡತಲೆ ಪಾಪ ಬಂದತಲೆ ಯಪ್ಪ.
ಯಪ್ಪ, ಎಲ್ಲಿ ಯಾರು ಮಾಡಿದ್ರೆ ಯಾಕತ್ತೈತಿ?
ಬಾಳೆತನ ಮಗನ ಡಿಲೇ ಆಗತ್ತತಿ. ಇಲ್ಲ ಆಗತ್ತಲೆ ಮಗನ ಬಾಳೆತನ.
ಮತ್ ನೀವ ಕೂಚ್ ಬಂದೈತ್ಲೇಪ್ಪ, ಪಾಪ ಬಂದೈತ್ಲೇಪ್ಪ, ಕೂಚ್ ಬಂದೈತ್ಲೇಪ್ಪ ಅದಾಕ್ತೀರಿ.
ಇಲ್ಲಿ ನಿಂತತ್ತ ನನ್ನ ಮಗನ, ಇದ ನನ್ನ ಕೂಸ.
ಇದು ಕೂಸ್ರಿ.
ಏ ಪಕ್ಕ ನಂದನ
ಮತ್ತ ಈ ಕೂಸಿಗೆ ಯಾರು ಕೂಸು?
ಬಾಯಿ ಮೇಲೆ ಬಡ್ಸ್ಕೊಂಡು ನಿಮ್ಮ ಮಗನ. ಇನ್ನ ನನ್ನ ಕೂಸಿನ ಮದುವೆ ಸಹಿತ ಇಲ್ಲ ಮಗ. ಈ ಕೂಸಿಗೆ ಎಷ್ಟು ಕೇಳ್ತಾನ ಮಗ ಕೂಸ.
ನಿಮ್ಮಂತವ್ರು ನೋಡ್ರಿ ಜಗಳ ಅಳಗಾಲ ಹಚ್ಚೋದು.
ಅವ್ರಿಬ್ರು ಕಾಸಪ್ಪ ಮಗ.
ಯಾಕೋ ಮಗನ?
ಹ್ಮ್.
ಏರು ಮಾರು ವಯಸ್ಸಿನ್ಯಾಗ ಯೌವನ ಮೀರಿ ಆದ್ರೂ ಮದ್ವಿ ಮಾಡೋದ ಕೂಸು ಕೂಸು ಅಂತ ಕೂತು ಬಿಡ್ತೀರಿ.
ಹೌದು
ಆಗ ಹುಡುಗುಟ್ಟು ಹುಡುಗರಿಗೆ ಒಂದು ಲೈಸೆನ್ಸ್ ಇಲ್ಲಾರ್ದ ಪೀಸು ಪೀಸು ಅಂತ ಬೆನ್ನ ಹತ್ತಿ ಬೀಸ್ತಾರ ಪ್ರೇಮದ ಬಲಿ. ಆಗ ಯೌವನದ ಪ್ರಭಾವದಿಂದ ಹೆಣ್ಣಿನ ಮನದೊಳಗೆ ಒಡೆಯುವುದು ಕಾಮದ ಸಿಡಿ.
ಹೌದು.
ಮೋಹದ ಮತ್ತಿನಲ್ಲಿ ಮರೆತು ಜಿಗಿಯುವರು ಮರ್ಯಾದೆ ಎಂಬ ಬೇಲಿ. ಆಗ ಹಳೆದವರು ಹಣೆಗೆ ಕೈ ಹಚ್ಚಿಕೊಂಡು ಕುಳಿತು ಆಗುವರು ಪ್ಯಾಲಿ. ನಿಮ್ಮಂತವ್ರು ಎಷ್ಟು ಹೇಳಿದ್ರೆ ಏನ್ ನಮ್ಮದೆಲ್ಲ ಖಾಲಿ.
ಮತ್ತೆ ಇದಕ್ಕೆ ಏನ್ ಮಾಡ್ಬೇಕಂತ ನಮ್ಮ ಅಪ್ಪ ಕಲಿಸುವ ಒಂದಿಟ್ಟು ಸಾಲಿನ.
ಹೆಣ್ಣು ಯೌವನಕ್ಕೆ ಕಾಲಿಡುವುದರಲ್ಲಿ ಹಾಕಬೇಕು ಮದುವೆ ಎಂಬ ಬಂಧನದ ಕೀಲಿ. ಹೊಸ ಬಾಳಿನಲ್ಲಿ ಕಾಲಿಟ್ಟ ಅವರು ಆಡುವರು ಆನಂದದ ಜೋಕಾಲಿ. ವರ್ಷ ತುಂಬುವುದರಲ್ಲಿ ಹಸು ಕನ್ನಡನ್ನು ಹೆತ್ತು ಹಾಡುವರು ಲಾಲಿ.
ಆಹಾ, ಆಗ ನಮ್ಮಂತವ್ರ ಲೈಫ್ ಎಂತ ಜಾಲಿ.
ಸೈಡ್ ಬಿಟ್ರೆ ಹೊಡಿತೀರಿ ನೀವು ಜೋಲಿ.
ತಮ್ಮ ಮಾಡ ಮಗನ ನೀ ಜಾಗ ಖಾಲಿ. ಮಗನ ಕೂಸ ಕೂಸ ಪೀಸ ಪೀಸ. ಇನ್ನ ನನ್ನ ಮಗಳು ಇಪ್ಪತ್ತೈದು ವರ್ಷದ ಎಳಿ ಕಳ. ಈ ನನ್ನ ಎಳಿ ಕಂದವನು ಕೋಣಿನಂತ ಹೊಡ್ಸಿಕೊಂಡು ಕೊಟ್ಟು ಮದುವೆ ತಮ್ಮ ನಂದೇನ್ ತಲೆ ಕೆಟ್ಟಿಲ್ಲ. ನಲವತ್ತೈದು ವರ್ಷ ಆಗುತ್ತೆ ನನ್ನ ಕೂಸಿನ ಮದುವೆ ಐತೆ, ನೆನಪು ಸಹಿತ ತೆಗಿಲ್ಲ. ಯಾಕೆ ಯಾವ ಕೂಸ?
ಹೌದ್ ಡ್ಯಾಡಿ.
ಕೂಸ ನೀ ಬಂದು ಬಳತೇವ.
ಹ್ಞೂ ಡ್ಯಾಡಿ, ನಾ ಬಂದು ಬಹಳ ಆಯ್ತು.
ಹಾ
ಯಾಕೆ ಡ್ಯಾಡಿ ನೀ ಬರೋದಕ್ಕೆ ಎಷ್ಟು ಲೇಟ್ ಮಾಡಿದ್ಯಲ್ಲ? ನಿನ್ನಾರೆ ಕಾದು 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 ನಂಗ್ ಸಾಕಾಗೋಯ್ತು ಗೊತ್ತಾ?
ಇಲ್ಲ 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 ಗಪ್ಪ ತಂಗಿ, ಹಂಗ ಎಮ್ಮಿ ಎಮ್ಮಿ ಹುಚ್ಚು ಒಯ್ದಂಗ ಅಳಕ್ ಹೋಗ್ಬೇಡ. ನಾಯನ ಫುಲ್ ಶಂಬರ್ ಸ್ಪೀಡ್ ಬರ್ಲಾಕತ್ತೀನಿ ಗಿಡ ಏನ್ ಮಾಡೋದು ತಂಗಿ? ಬಸ್ ಸ್ಟ್ಯಾಂಡ್ ಒಂದು ಪರಿಟದ ಒಂದು ಹೊಸ ಕ್ಯಾಸೆಟ್ ಹಾಕಿರ ತಂಗಿ, ಅದನ್ನ ಏನ್ ಕೇಳೋದ್ ನಿಂತಿಂದೆ ಒಟ್ಟು ತೆಗಿನ ಬರೋದು ನೆನಪಿನ ತಂಗಿ. ಅಟ್ಟು ಬಾರಿ ತಂಗಿ ಕ್ಯಾಸೆಟ.
ಯಾವಾಗ ಡ್ಯಾಡಿ ಕ್ಯಾಸೆಟ್?
ಕನ್ಯೆ ಐತೇನ್ರಿ ಕನ್ಯಾ?
ಹ್ಞೂ, ಮತ್ತೆ ಐತಂತ ಹೇಳ್ಬಾರ್ದು ಏನ್ ಡ್ಯಾಡಿ ನೀನು?
ಏ ನೀನ್ ನಾವು ನಿನ್ನ ಮೊಳಕೆಲೆ ಕೂತಂದೇನ? ಅವ್ ನೀನು ಕೇಳಿಲ್ಲೇವ? ಅದು ಕ್ಯಾಸೆಟ್ ಹೆಸರು ತಂಗಿ. ಆದ್ರ ತಂಗಿ ಉಡ ಹೊಡಿಸ್ಕೊಂಡು ಇಟ್ಟು ಚಂದ ಹಾಡ್ಯಲ್ಲ. ಹೌದು ಹೌದು, ಹುಟ್ಟಬಹುದು. ಏನ್ ತಿಂಡಿ ಹಾಡ್ಯನಪ್ಪ. ಹೌದು, ತಿಂಡಿ ಬೀಜ ಹೌದು.
ನಾವು ಏನ್ ಹಾಡಪ್ಪ ಅದು?
ಏನ್ ಹೇಳಿ ನೀನು ಚಂದ ಹಾಡಿದ್ರು ಬೈತಿಯಲ್ಲ?
ಯಾಕ ಯಾಕ ಅವನ್ ಬೈದ್ರೆ ನಿನಗೇನು ತುರ್ಕಂದಂಗ ಆತನ?
ಯಾಕಂದ್ರ ನಾನು ಪರಿಟವ್ರ ಅಭಿಮಾನಿ.
ಹಾ
ನನ್ನ ಕನ್ಸ್ನಾಗ ಅವ್ರು ಬರ್ತಾರು, ಅವ್ರ ಕನ್ಸ್ನಾಗ ನಾನು ಹೋಗ್ತೀನಿ.
ಹಾ ಕನಸಿನಾಗ ಬಂದ ಕಾಲಂತರ ಮಾಡಿ ಕೊಳಲ್ ಬರ್ಸ್ತಾನ ನೀವ. ಯಾವ ತಂಗಿ ಸಿದ್ದವ, ನೀ ಸುಮ್ಮ ಅವನ ಅಭಿಮಾನ ಆಗ್ತಾ ಆಗ ತಂಗಿ. ಮತ್ತೆ ಅವನ ಕೈ ಸಿಕ್ಕ ಸಾಬುದಾನೆಗೆ ಹೋದ್ಯೋ ನಿನ್ನ ಅವನ. ಅಲ್ಲ ತಂಗಿ, ಜಗತ್ ಪ್ರಸಿದ್ಧ ಸುಪ್ರಸಿದ್ಧ ಪಾಪ್ ನಾಯಕನ ಈ ನಿಮ್ಮ ಅಪ್ಪ ಇರ್ಲಕ ನೀ ಯಾಕೆ ತಂಗಿ ಮತ್ತೊಬ್ರ ಅಭಿಮಾನ ಹೋಕ್ಕಿ?
ಹಾ, ಸಿಕ್ಕ ಸಿಕ್ಕಂಗ ಪಾಪ ಮಾಡ್ಲಾಕ ನೀವು ಸುಪ್ರಸಿದ್ಧ ಗಾಯಕಿದ್ರೆ
ಏ ತೊಡಸಲ್, ಪಾಪ ಅಂದ್ರೆ ಪಾಪ ಮಾಡೋದಲ್ಲಿ ಬರೀ ಇಂಗ್ಲಿಷ್ನಾಗ ಅಟ್ಟ ಹಾಡೋದು.
ನೀವಿಬ್ರು ಅಪ್ಪ ಮಗಳವ್ರೆ ಇಂಗ್ಲೀಷ್ನ್ಯಾಗ ಹುಟ್ಟಿದಂಗ ಕಾಣ್ತೀರಿ.
ಮೊನ್ನೆ ಲಂಡನ್ದಾಗಿದ್ದ ಜಾರ ಬಿದ್ದ ನಾವಿಬ್ರು.
ಅಯ್ಯೋ, ನಮ್ಮ ಅಪ್ಪ ಹಾಡೋದೇನ ಕೇಳಿಲ್ಲ ನೀನು?
ಹೇಳ ಹೇಳ್ ತಂಗಿ.
ಯಾವ ನಮ್ನೆ ಹಾಡ್ತಾನ? ನಮ್ಮ ಅಪ್ಪನ ಹವಾ ಏನ ನಿನಗ ಗೊತ್ತಿಲ್ಲ.
ಏ ಬಾಳ್ ಕೆಟ್ಟವ.
ಹಾ
ನಮ್ಮ ಅಪ್ಪಗ ಏನಂತ ಕರೀತಾರ ಗೊತ್ತೈತೆ ನಿನಗ?
ಹಾ
ನಮ್ಮ ಅಪ್ಪನ ಹೆಸರ ಕನ್ನಡದ ಹೃತಿಕ್ ರೋಷನ್ ಅಂತಾರ ನಮ್ಮ ಅಪ್ಪಗ.
ಕಣ್
ಎಲ್ಲೆಲ್ಲಿಂದ ಕೇಳ್ಕೊಂಡ್ ಬರ್ತಾರ, ಇನ್ನ ನಿನಗ ಗೊತ್ತಿಲ್ಲ ನಮ್ಮ ಅಪ್ಪನ ಹವಾ.
ಹಾ ಹೇಳ್ ತಂಗಿ, ಹೇಳ್ ತಂಗಿ.
ಮೊನ್ನೆ ಸುಡುಗಾಡ್ದವ್ರು ಬಂದಿರು, ಅವರು ಒಂದ್ ಲಕ್ಷ ಕೊಡ್ತೀವಿ ಒಂದ್ ಕ್ಯಾಸೆಟ್ ಮಾಡ್ಕೊಡ್ರಿ ಅಂದ್ರು. ಅದಕ್ ನಮ್ಮ ಅಪ್ಪ ಒಪ್ಲಿಲ್ಲ. ಹಾ, ಮತ್ತೆ ಸ್ಮಶಾನದವ್ರು ಬಂದಿದ್ರು,
ಅದೇನು ಸ್ಮಶಾನ ಸುಡುಗಡ ಹೋಯ್ತು ನಾನು ಸುಡ್ತೀಯನ? ಏ ತಂಗಿ, ಸ್ವಲ್ಪ ದೊಡ್ಡ ದೊಡ್ಡ ಸ್ಟೇಜ್ ಹೇಳವ.
ಮತ್ತೆ ಸ್ಮಶಾನದವ್ರು ಬಂದಿದ್ರು.
ಅಲ್ಲಿ ವಾದ.
ಹಾ, ಅವ್ರು ಎರಡ್ ಲಕ್ಷ ಕೊಡ್ತೀವಂದ್ರು, ಅದಕ್ಕೂ ನಮ್ಮ ಅಪ್ಪ ಒಪ್ಲಿಲ್ಲ, ಒಪ್ಪಲೇ ಇಲ್ಲ.
ಹಾ ಒಪ್ಪಾಗಿಲ್ರಿ.
ಮತ್ತ Andhra, Tamil Nadu, Maharashtra, out of country ಒಳಗಂದ್ರ ನಮ್ಮ ಅಪ್ಪನೇ ಬಾರಿ ದೊಡ್ಡ ಹವಾ ಅಂದ್ರ ಎಷ್ಟು ಹವಾ ಐತೆ ಹೇಳ. ನಿನ್ಗೇನ್ ಗೊತ್ತ ನಮ್ಮ ಅಪ್ಪನ ಹವಾ?
ಅಡ್ಡ ಹವ ಅಡ್ಡಿ ಮನುಷ್ಯರು ನಾವು ಮನುಷ್ಯರು ಹುಟ್ಟಿದ್ರಲ್ಲ.
ಹಾ
ಅವ್ನು ನೋಡಿದ್ರೆ ಗೊತ್ತಾಕೈತಿ ಪಕ್ಕಾ ಕಂಟ್ರಿ ನಮ್ಗ.
ಏ ತಂಗಿ, ನನ್ನ ಡಿಮಾಂಡ್ ಏಟ್ ತಂಗಿ, ಇದಕ್ಕೆ ಏನು ಗೊತ್ತಾಗ್ಬೇಕು ತಂಗಿ?
ಡ್ಯಾಡಿ, ಅದಕ್ಕೆ ಒಂದ್ ಪಾಪ್ ಸಾಂಗ್ ಹಾಡಿ ತೋರಿಸ್ಬಿಡ ಡ್ಯಾಡಿ.
ಆ ಹೋಗಿಲ್ಲ ತಂಗಿ ಹಾಗಾರ? ಏ ಮಗನ, ನಿನ್ನ ತಿಂಡಿದ್ರೆ ಕೇಳು. Ready, one two three four. ಅಪ್ಪ ಯಪ್ಪ, ಏನ್ ತಿಂಡಿಲಿ ಹಾಡಿನ ಯಪ್ಪ, ಏನ ನನ್ನ ಹಾಡು ಯಪ್ಪ. ಹೌದು ಹೌದು, ನೀನು ತಿಂಡಿ ಬೀಜು. ಏನ್ ಹಾಡ ಏನ್ ರಾಗ ಯಪ್ಪ, ಬಾಳ ಕೆಟ್ಟ ತಿಂಡಿ ಹಾಡಿನಪ್ಪ ಯಪ್ಪ.
ಏ, ನಮ್ಮ ಅಪ್ಪ ಹೆಂಗ್ ಹಾಡ್ದ ಅಂತ ಕೇಳಿಸ್ಕೊಂಡೆ?
ಈಗ ನಿಮ್ಮ ಅಪ್ಪ ಹಾಡಿದನ?
ಹ್ಞೂ, ಮತ್ತ ನಿನಗ್ ಹೆಂಗ್ ಕೇಳಿಸ್ತು?
ನಾ ಹಿಂದೆ ಎಲ್ಲೋ ಹಂದಿ ಕಂದ ಹಾಕ್ಲಾತಿದ್ದೆ ಅಂತ ಮಾಡಿದ್ದೆ.
ಏ, ನಮ್ಮ ಅಪ್ಪ ಅಂದ್ರೆ ಏನಂತ ತಿಳ್ಕೊಂಡಿನಿ? ಇಂಗ್ಲಿಷ್ ಗವಾಯಿ ಇದ್ದಂಗ ಗವಾಯಿ.
ಗವಾಯಿ ಅಲ್ಲೆವ್ವ, ಇವ್ ಪ್ಯಾರಾಗಾನ ಹವಾಯಿ.
ಏ ಏ ಹುಚ್ಚು ಸುಳಿ ಮಕ್ಕಳ್ರಿ, ಹಾಡ ಕೇಳ್ತಾನೆ ಕೇಳಿ ಮತ್ತೆ ಮ್ಯಾಲ ನಗ್ತೀರಿ ಆ ಮಕ್ಕಳ್ರಿ. ಆ ಹಾಡಿನ ಅರ್ಥ ನಿಮಗ್ ಗೊತ್ತಾಗಲ್ಲ. ನಿಮಗಲ್ಲ ಬಿಡೋ ಮರ, ನಾನ ಹಾಡಿದ್ರೆ ನನಗ ಅರ್ಥ ಆಗಿಲ್ಲ. ಅಲ್ಲ ತಂಗಿ, ಯಾವ ಕೂನ್ ಇಲ್ಲ ಗುರ್ತಿಲ್ಲ ಹುಡುಗ ನಿಂತು ನಡು ರಸ್ತೆ ಮೇಲೆ ಹಲಗಿಸಿ ಆಕತಿ. ಅವ್ ನನ್ನ ಕಣ್ಣು ತಪ್ಪಿಸಿ ಒಯ್ದ ನೀನ್ ಹಿಡಿದ ಹೊಕ್ಕಕ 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 ಹೊಕ್ಕ ಹೊಕ್ಕಕ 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 ಹೊಕ್ಕ. ನಾ ಎಟ್ಟು ಕೈಲಿ ಎಣ್ಣೆ ಹೆಚ್ಚಿ ಹೊಯ್ಕೋತ ಹೊಕ್ಕಾಕ. ತಂಗಿ, ಈ ಮಗನ ಸಲಿಗೆ ಬಾಯಿ ಕೂಡ ಬಾಯ್. ಮತ್ತೆ ಈ ನಲವತ್ತೈದು ವರ್ಷ ಆದ ಅಂತ ಹೇಳಿ ನಮ್ಗ ಇನ್ನ ನನ್ನ ಕೂಸ ಎಳೀ ಕಳಲ ಸೀತು ಬಾಯ್ ಹೋಗು, ಬಾಯ್ ಬಾಯ್.
ಕೂಸಿನ ಮದುವೆ ಕದ್ದು ಹೋತ ಮನಸ ಕದ್ದು.